Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಹೇಳ್ಕೊಳೋದಕ್ಕೆ ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಯಾವ ದಿನ ಹೇಳ್ಕೊಳ್ಬೇಕು ಅನ್ನೋವಂಥದ್ದನ್ನು ತಿಳಿಸ್ಕೊಡ್ತೀನಿ. ಇದರ ಜೊತೆಯಲ್ಲಿ ಕೂಡ ಒಂದು ದಾನದ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದು ಯಾವ ಒಂದು ದಾನವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ವಾರಾಹಿ ಮಂತ್ರಗಳಂದ್ರೇ ಹಾಗೇನೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರಗಳು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಜನ ವಾರಾಹಿ ಫೋಟೋ ಇಟ್ಕೊಳ್ಬಹುದಾ ಅಂತ ಕೇಳ್ತಾ ಇದ್ದೀರಾ. ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಖಂಡಿತವಾಗ್ಲೂ ಯಾರಿಗೆಲ್ಲ ವಾರಾಹಿ ಆರಾಧನೆಯನ್ನು ಮಾಡೋದಕ್ಕೆ ಇಷ್ಟ ಇದೆಯೋ ಅವರು ಪ್ರತಿಯೊಬ್ಬರು ಕೂಡ ವಾರಾಹಿ ಫೋಟೋನಾದರೂ ಇಟ್ಕೊಳ್ಬಹುದು, ವಾರಾಹಿ ವಿಗ್ರಹ ಆದರೂ ಇಟ್ಕೊಳ್ಬಹುದು. ಇಲ್ಲ ಅಂತಂದರೆ ನೀವು ವಾರಾಹಿ ಒಂದು ದೀಪದಲ್ಲಿನೇ ಇವಾಗ ನಿಮ್ಮ ಮನೇನ ಏನು ನೀವು ಅಷ್ಟಲಕ್ಷ್ಮಿ, ಕಾಮಾಕ್ಷಿ ದೀಪ ಆ ರೀತಿಯಾಗಿ ಆರಾಧನೆಯನ್ನು ಮಾಡ್ತೀರೋ ಆ ಒಂದು ದೀಪದಲ್ಲಿಯೂ ಸಹ ನೀವು ವಾರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡಬಹುದು. ಮತ್ತು ದೀಪಾಲಯ ಕಂಬ ಅಂತ ಬರುತ್ತಲ್ವ, ನಾವು ಪ್ರತಿನಿತ್ಯ ದೀಪ ಉರ್ಸೋದನ್ನು ಬಿಟ್ಟು ದೀಪಾಲಯ ಕಂಬಗಳು ಬರ್ತಾವಲ್ವ, ಮೇಲೆ ನವಿಲಿನ ದೀಪನೂ ಆಗಿರ್ಬೋದು, ಮೇಲೆ ಗೋಪುರದ ರೀತಿಯಲ್ಲಿ ದೀಪಾಲಯ ಕಂಬಗಳು ಬರ್ತಾವಲ್ವ, ಆ ಒಂದು ದೀಪದಲ್ಲೂ ಕೂಡ ನೀವು ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ ನೋಡಿ. ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕಂದ್ರೆ ಮೊದಲಿಗೆ ನೀವು ಒಂದು ಮನೆ ಆಯಿತು, ಇಲ್ಲ ಅಂತಂದರೆ ಒಂದು ತಟ್ಟೆ ಆಯಿತು ತೆಗೆದುಕೊಳ್ಬೇಕು. ನೀವು ಎಲ್ಲಿ ವಾರಾಹಿ ಸ್ಥಾಪನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಜಾಗದಲ್ಲಿ ಫಸ್ಟು ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಅರಿಶಿನದಲ್ಲಿ ಸ್ವಲ್ಪ ಸರ್ಕಲನ್ನು ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಸ್ಟಾರ್ ಆಯಿತು, ಇಲ್ಲಾಂದರೆ ಅಷ್ಟದಳ ಪದ್ಮ ಆಯಿತು, ಇಲ್ಲ ಅಂದರೆ ಒಂದು ಕಮಲದ ಹೂವಿನ ರೀತಿಯಲ್ಲಿ ಒಂದು ಅಷ್ಟದಳ ಪದ್ಮ ಆಯಿತು, ಈ ರೀತಿಯಲ್ಲಿ ಹಾಕ್ಕೊಳ್ಬೇಕು. ಆರು ಫ್ಲವರ್ ಬರೋ ರೀತಿಯಲ್ಲಿ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಸ್ಟಾರ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಈ ರೀತಿಯಾಗಿ ನಿಮ್ಮ ಕೈಯಲ್ಲಿ ಯಾವ ಸಾಧ್ಯ ಇದೆಯೋ ಅದನ್ನು ಒಂದು ಕೆಳಗಡೆಗೆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯಲ್ಲಿ ಮೂರು ಅಳತೆ ಅಕ್ಕಿಯನ್ನು ಹಾಕೋಬೇಕಂದ್ರೆ ಮೂರು ಮುಷ್ಟಿ ಆಯಿತು, ಇಲ್ಲಾಂದರೆ ಮೂರು ಚಿಕ್ಕ ಚಿಕ್ಕ ಗ್ಲಾಸ್ ಆಯಿತು, ನಿಮ್ದು ಏನೋ ಒಂದು ಅಳತೆಯಿಂದ ಮೂರು ಬರೋ ರೀತಿಯಲ್ಲಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಆರು ಬರೋ ರೀತಿಯಲ್ಲಿ ಹಾಕ್ಕೊಳ್ಬೇಕು. ಆ ರೀತಿಯಾಗಿ ಹಾಕ್ಬಿಟ್ಟು ಅದರ ಮೇಲೆ ನೀವು ಶ್ರೀಮ್ ಅಂಥೇಳಿ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಬರಿಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಒಂದು ಕೆಂಪು ಬಣ್ಣದ ಹೂವಾಗಿರ್ಬೋದು, ಹೂವಿನ ರೆಕ್ಕೆಗಳಾಗಿರ್ಬೋದು ಹಾಕಬೇಕು. ಹಾಕಿ ತದನಂತರದಲ್ಲಿ ನೀವು ಆ ಒಂದು ದೀಪಾಲಯ ಕಂಬವನ್ನು ರೆಡಿ ಮಾಡಿರ್ತಾರಲ್ವ, ಅದನ್ನು ಅದರ ಮೇಲೆ ಇಡಬೇಕು. ಅದಕ್ಕೆ ಎಷ್ಟು ಮುಖಗಳಿದೆ ನೋಡ್ಕೊಳ್ಳಿ. ಆ ಮುಖಗಳಿಗೆ ನೀವು ಅರಿಶಿನ, ಕುಂಕುಮ, ಗಂಧ ಮೂರನ್ನು ಸೇರಿಸಿ ಹಚ್ಕೊಳ್ಬೇಕು. ಐದಕ್ಕೂ ನೀವು ಅಲಂಕಾರ ಮಾಡಿದ್ರೂ ಕೂಡ ಒಂದೇ ದೀಪವನ್ನು ಒಂದೇ ಮುಖವಾಗಿ ಉರಿಸ್ಬೇಕು. ನೀವಿಲ್ಲ ಅಂತಂದರೆ ನೀವು ಐದು, ನಾವು ಐದನ್ನು ಉರಿಸ್ತೀವಿ, ಅಷ್ಟಮಿ ಇದೆ ಪಂಚಮಿ ಇದೆ ಅಂತಂದರೂ ಸಹ ಉರಿಸ್ಬಹುದು.
ಅದರಲ್ಲಿ ನೀವು ಕೆಂಪು ಬತ್ತಿ ಹಾಕೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಏನಂದರೆ ತುಂಬ ಕಷ್ಟಗಳಿಂದ ನಾವು ತುಂಬ ಕಷ್ಟದಿಂದ ಒದ್ದಾಡ್ತಾ ಇದ್ದೀವಿ, ಏನೇ ಮಾಡೋದು ಕೂಡ ನಮ್ಮದು ಕಷ್ಟ ಅನ್ನೋದು ತೀರ್ತಾ ಇಲ್ಲ, ಸಾಲ ಅನ್ನೋದು ತೀರ್ತಾ ಇರಲ್ಲ ಅನ್ನೋವಂಥವ್ರು ಮೊದಲಿಗೆ ನೀವು ದೀಪ ಏನು ಸಂಜೆ ಉರಿಸ್ತೀರಿ ಅಂತ ಏನು ಅಂದ್ಕೊಂಡಿರ್ತೀರಲ್ಲ, ಮಧ್ಯಾಹ್ನ ಹೊತ್ತಿಗೆ ನೀವು ಸ್ವಲ್ಪ ಹಸೆ ಹಾಲನ್ನು ತೆಗೆದುಕೊಳ್ಬೇಕು. ಆ ಹಸೆ ಹಾಲಿಗೆ ಸ್ವಲ್ಪ ಕುಂಕುಮವನ್ನು ಹಾಕಬೇಕು. ಕೈನಲ್ಲಿ ಈ ಒಂದು ಹಾಲು ಸ್ವಲ್ಪ ಕುಂಕುಮವನ್ನು ಮಿಕ್ಸ್ ಮಾಡಿರೋ ಅಂಥದ್ದನ್ನು ಚಿಕ್ಕ ಚಿಕ್ಕದಾಗಿ ಒಂದು ಒಂದು ಮೂರು ಇಂಚಿಂದು ಬತ್ತಿಗಳನ್ನು, ಎರಡು ಬತ್ತಿಗಳನ್ನು ಹೊಸ್ಕೊಳ್ಬೇಕು. ಕೆಂಪು ಕಲರಲ್ಲಿ ಬರಬೇಕು. ಅದನ್ನು ಗಾಳಿನಲ್ಲಿ ಆರಿಸ್ಬೇಕು. ಯಾಕಂದರೆ ಅದು ಹಸೆ ಇತ್ತು ಅಂತಂದರೆ ಅದು ಉರಿಯೋದಿಲ್ಲ. ಹಾಗಾಗಿ ನಿಮ್ದು ಏನೇ ಒಂದು ಸಾಲದ ಸಮಸ್ಯೆ ಇರ್ಬೋದು, ಮನೇಲಿ ಅಭಿವೃದ್ಧಿ ಆಗ್ತಾಯಿಲ್ಲ, ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ಶತ್ರುಗಳು ಅನ್ನೋವಂಥದ್ದು ಜಾಸ್ತಿ ಆಗಿದ್ದಾರೆ ಅನ್ನೋವಂಥವ್ರು ಈ ಕೆಂಪು ಬತ್ತಿಯನ್ನು ಮಾಡಿ ನೀವು ಎಣ್ಣೆ ಅಥವಾ ತುಪ್ಪ, ಕೊಬ್ಬರಿ ಎಣ್ಣೆ, ನಿಮ್ಗೆ ಏನು ಯಥಾಶಕ್ತಿ ಏನು ಶಕ್ತಿ ಇದೆಯೋ ಅದನ್ನು ನೀವು ಎಣ್ಣೆಯನ್ನು ಹಾಕ್ಕೊಳ್ಬೋದು. ತುಪ್ಪ ಹಾಕಿದ್ರೆ ತುಂಬ ವಿಶೇಷವಾಗಿರುತ್ತೆ. ತುಪ್ಪ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ, ಇಲ್ಲಾಂದರೆ ಮಾಮೂಲು ನೀವು ಬಳಸೋವಂಥ ಎಣ್ಣೆ. ಬನ್ನಿ, ಇವಾಗ ಮಂತ್ರ ಬರ್ತಾ ಇದೆ. ನರ್ಪವಿ ಇಳ ನರ್ಪವಿ ಇಳ ನರ್ಪವಿ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ನಲವತ್ತೆಂಟು ಬಾರಿ ಹೇಳ್ಕೊಂಡು ಮಲಗಬೇಕು. ಮಾಟ ಮಂತ್ರದಿಂದ ದೂರ ಆಗ್ತೀರಿ. ಮತ್ತು ನಿಮ್ಮ ಮನೆಯಲ್ಲಿ ಸಾಲದ ಬಾಧೆ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ, ಮನೆಯಲ್ಲಿ ಶತ್ರು ಕಾಟ ಅನ್ನುವಂಥದ್ದು ಜಾ ಜಾಸ್ತಿ ಆಗ್ತಾ ಇದೆ, ನಮಗೆ ನೆಮ್ಮದಿನೇ ಇಲ್ಲ ಅನ್ನುವಂಥವ್ರು ಇವಾಗ ನಾನು ಏನು ಪೂಜಾ ಕ್ರಮಗಳನ್ನು ಹೇಳ್ಕೊಂಡು ಬಂದಿದ್ದೀನಿ, ಆ ಕ್ರಮದ ಜೊತೆಯಲ್ಲಿ ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ನಮ್ಮ ಕೈಯಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥವ್ರು ನೀವು ಹಾಗೆ ಮಂತ್ರವನ್ನು ಹೇಳ್ಕೊಳ್ಬೋದು. ಶತ್ರುಗಳ ನಾಶ, ಮನೆಯಲ್ಲಿ ವಿಪರೀತವಾಗಿ ಕಷ್ಟ ಅನ್ನುವಂಥದ್ದು ಕಾಡ್ತಾ ಇದೆ ಅನ್ನುವಂಥವ್ರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಪೂಜೆ ಮಾಡೋದಕ್ಕೆ ಆಸಕ್ತಿ ಇರೋವಂಥವ್ರು ಇವಾಗ ಹೇಳ್ಕೊಂಡು ಬರ್ತಾ ಇದ್ದೀನಲ್ವ, ಈ ರೀತಿಯಾಗಿ ಆ ಕೆಂಪು ಬತ್ತಿಯನ್ನು ಆರಿಸ್ಬಿಟ್ಟು ನೀವು ಬತ್ತಿಯನ್ನು ಸಂಜೆ ಒಂದು ಏಳು ಗಂಟೆ ಸಂದರ್ಭ, ಆರೂವರೆ ಮೇಲೆ ಏಳು ಗಂಟೆಯ ನಂತರದಲ್ಲಿ ಮತ್ತು ಒಂಬತ್ತು ಗಂಟೆ ಒಳಗಡೆಗೆ ಪೂಜೆಯನ್ನು ಮಾಡ್ಕೊಳ್ಳೋ ಅಂಥದ್ದು. ಅದಕ್ಕೆ ನೀವು ಕೆಂಪು ಬಣ್ಣದ ಗೆನ್ನೇರು ಹೂವು ಆಗಿರಬಹುದು, ತಾವರೆ ಹೂವು, ಮಲ್ಲಿಗೆ ಹೂವು, ಕೆಂಪು ಬಣ್ಣದ ಹೂವನ್ನು ಸ್ವಲ್ಪ ಅಲಂಕಾರಕ್ಕೆ ಇಟ್ಟು ನೀವು ಮ್ಯಾಚ್ ಬ ಇದು ಕಡ್ಡಿಯಿಂದ ಏನಿವಾಗ ಮ್ಯಾಚ್ ಬಾಕ್ಸಿಂದ ಹಚ್ಚಬಾರ್ದು, ಅಗರಬತ್ತಿಯಿಂದ ಫಸ್ಟು ಗಣೇಶನನ್ನು ಸಂಕಲ್ಪವನ್ನು ಮಾಡಿಕೊಂಡು ತದನಂತರದಲ್ಲಿ ನೀವು ಅದಕ್ಕೆ ದೀಪವನ್ನು ಉರಿಸಿ ಮೊದಲಿಗೆ ನೀವು ಎಷ್ಟು ವಾರಗಳ ಪೂಜೆಯನ್ನು ಮಾಡ್ತೀರಿ, ಅಷ್ಟಮಿ ಪೂಜೆ ಮಾಡ್ತೀರಾ, ಪೌರ್ಣಮಿ, ಶುಕ್ರವಾರ ಅನ್ನೋದನ್ನು ವರಾಹಮ್ಮನ ಆವಾಹನೆಯನ್ನು ಮಾಡಿ ತದನಂತರದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಂತರದಲ್ಲಿ ಪಾನಕ ಆಗಿರಬಹುದು, ಮುಸ್ಕಿನ ಜೋಳ, ಈ ಒಂದು ಕಡಲೆ ಬೀಜ, ಮರಗೆಣಸು, ಸಿಹಿಗೆಣಸು, ಆಲೂಗಡ್ಡೆ, ಕ್ಯಾರೆಟು, ಮೂಲಂಗಿ ಏನಿದೆಯೋ ಅದನ್ನು ಇಟ್ಬಿಟ್ಟು ಒಂದು ಸಿಹಿ ಇವಾಗ ಒಂದು ಚಿತ್ರಾನ್ನ ಆಗಿರ್ಬೋದು, ಪೊಮೊಗ್ರ್ಯಾನೆಟಲ್ಲಿ ಬಳಸಿರುವಂಥ ಮೊಸರನ್ನ ಆಗಿರ್ಬೋದು, ಈ ರೀತಿಯಾಗಿ ನೈವೇದ್ಯವನ್ನು ಇಟ್ಕೊಂಡು ಪೂಜೆಯನ್ನು ಸಲ್ಲಿಸ್ಕೊಂಡು ಲಾಸ್ಟ್ಗೆ ನೀವು ಕೆಂಪಾರತಿಯನ್ನು ಮಾಡಿಕೊಳ್ಬೇಕು. ಕೆಂಪಾರತಿಯನ್ನು ಮಾಡಿಕೊಂಡು ನೀವು ಒಂದು ಎರಡು ಅವರ್ ಬಿಟ್ಟು ಆ ಒಂದು ದೀಪದ ಕಂಬವನ್ನು ಸ್ವಲ್ಪ ಕದಲಿಸ್ಬಿಟ್ಟು ಇಟ್ಟರೆ ಅವತ್ತಿನ ಪೂಜೆ ನಿಮ್ಮದು ಸಮಾಪ್ತಿ ಅನ್ನುವಂಥದ್ದಾಗುತ್ತೆ. ಕುಂಕುಮ ಕೊಡೋದಕ್ಕೆ ನಿಮಗೆ ಶಕ್ತಿ ಇದೆ ಅಂತಂದರೆ ಯಾರಾನ ಅಕ್ಕಪಕ್ಕದವ್ರನ್ನ ಕರೆದು ವ್ರತ ಮಾಡೋ ಅಂಥವ್ರು ಕೊಡಬಹುದು. ಇಲ್ಲ ಅಂದರೆ ನಿಮ್ಮ ಮನೆ ಮಟ್ಟಿಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ನಮ್ಮ ಕೈನಲ್ಲಿ ಮನೇಲೇನು ಮಾಡೋಕ್ಕಾಗಿಲ್ಲ ಅಂದರೆ ವರಾಹಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. Thank you.